ಹಾಯ್ ಎಲ್ಲರಿಗೂ. ನೋಡಿ, ಇವತ್ತು ಶ್ರೇಯನ್ ಕಾಲೇಜ್ ಅಡ್ಮಿಷನ್ ಮಾಡ್ಲಿಕ್ಕೆ ಹೋಗಿದ್ವಿ ಅಂತ ಹೇಳಿದ್ದೀವಿ. ಯಾವುದು ಸೀಟ್ ಸಿಕ್ಕಿದೆ, ಯಾವ ಇಂಜಿನಿಯರಿಂಗ್ ಮಾಡಿದಾಳೆ, ಎಷ್ಟು ಫೀಸ್ ಆಗಿದೆ, ಇಷ್ಟು ದಿನ ಯಾಕೆ ವೇಟ್ ಮಾಡಿದೆವು, ಯಾವುದು ಮ್ಯಾನೇಜ್ಮೆಂಟ್ ಸೀಟಾ ಗೌರ್ಮೆಂಟ್ ಸೀಟಾ, ಈ ವಿಡಿಯೋದಲ್ಲಿ ಎಲ್ಲವನ್ನು ಡಿಕ್ಲೇರ್ ಆಗಿ ಹೇಳಿದ್ದೇನೆ. ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಬನ್ನಿ. Welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದೆ. ನಮ್ಮ ಮೇಡಮ್ ಅವ್ರು ಹೊಂಟಾರು ಫ್ರೆಂಡ್ಸ. ಬೆಳಗ್ಗೆ 6:30 ಆಗಿದೆ ಈಗ. ಇಲ್ಲಿ ಯಜಮಾನ್ರು ಬರ್ತಾ ಇದ್ದಾರೆ, ಹಾಗೆ ಇಲ್ಲಿ ನಾನಿದ್ದೀನಿ. ಎಲ್ಲಿಗೆ ಹೊರಟಿಪ್ಪ ಅಂದರೆ ನಿಟ್ಟೆ ಕಾಲೇಜಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇವತ್ತು ಕೌನ್ಸ್ಲಿಂಗ್ ಇದೆ ಶ್ರೇಯಾಂದು, ಅಲ್ಲಿ ಹೋಗಿ ಬರ್ತೇವೆ. ಏನಾಗುತ್ತೆ ಅಂತೇಳಿ ಬಸ್ಸಿನ ಟೈಮ್ ಆಗಿದೆ, ಬೇಗ ಬೇಗ ಹೋಗ್ಬಿಡ್ತೀವಿ. ರೋಡಲ್ಲಿ ಜನಾನ ಇಲ್ಲಿ ನೋಡಿ ಬೆಳಗ್ಗೆ ಶ್ರೇಯ 6:30 ಯಾರು ಇರ್ತಾರೆ ಫ್ರೆಂಡ್ಸ್. ಬಸ್ಸಿನ ಟೈಮ್ ಅಂತೂ ಜಾಸ್ತಿನೇ ಇದೆ. ಟೈಮ್ ಅದು 6:45 7 ಗಂಟೆಗೆ ಬಿಡುತ್ತೆ ಅಂತ ಇದ್ದಾರೆ, ಗೊತ್ತಿಲ್ಲ, ನೋಡಬೇಕು. ಅದಕ್ಕೆ ಸ್ಪೀಡಾಗಿ ಹೋಗ್ತಾ ಇದ್ವಿ ನಾವು ಕೂಡ.
ಅದಲ್ಲ, ಇದು ಬೇರೆ ಬಸ್ ಇದು.
ಫ್ರೆಂಡ್ಸ್, ನಿಟ್ಟೆ ಕಾಲೇಜ್ಗೆ ಹೋಗಿ ಶ್ರೇಯಾ ಅಂದು ಅಡ್ಮಿಷನ್ ಆಯಿತು. ಸೀಟ್ ಬಗ್ಗೆ ಆಮೇಲೆ ಮಾತಾಡ್ತೇನೆ ನಿಮ್ಮ ಹತ್ರ. ಇಲ್ಲಿ ನೋಡಿ ನಮ್ಮ ಶ್ರೇಯಾ ಏನು ಹೇಳತ್ತಾಳ, ಸರಿ ಕಾಲ್ತಿರ್ನಿ ಅದಕ್ಕೆ. ನಾನೇನಾದರೂ ಕಾಲೇಜ್ ಹುಡುಗಿನ ಅಂತ ಕೇಳ್ತಾ ಇದ್ದಾಳೆ ಫ್ರೆಂಡ್ಸ್. ಕಾಲೇಜ್ಗೆ ಹೋಗೋರ ಇದು ಕಾಲೇಜ್ ಹುಡುಗಿ ಅಂತ, ಹೈಸ್ಕೂಲ್ಗೆ ಹೋಗೋ ಹುಡುಗಿ ಏನಂತ ಕೇಳತ್ತಾಳೆ ಫ್ರೆಂಡ್ಸ್. ಯಾಕಂದರೆ ಹೈಸ್ಕೂಲ್ಗೆ ಹೋಗುವಾಗ ಏನೆಲ್ಲ ಕೊಡ್ತಾರಲ್ಲ ಅದನ್ನೇ ಕೊಟ್ಟಿದ್ದಾರೆ. ಇಂಜಿನಿಯರಿಂಗ್ ಕೂಡ ಶ್ರೇಯನಿಗೆ ಇಂಜಿನಿಯರ್ ಸೀಟ್ ಸಿಕ್ಕಿದೆ, ಅದು ಮ್ಯಾನೇಜ್ಮೆಂಟಲ್ಲಿ, government ಏನಲ್ಲ.
Department of physics, department of chemistry.
ಇಲ್ಲಿದೆ ನೋಡಿ, ಇದ್ರ ಮೇಲೆ ನಿಮಗೆ ಗೊತ್ತೇ ಆಗುತ್ತೆ ಯಾವ ಕಾಲೇಜು ಏನು ಅನ್ನೋದೆಲ್ಲ ಇಲ್ಲಿದೆ ನೋಡಿ. Nitte college Udupi management seat ನೋಡಿ. ಇಲ್ಲೆಲ್ಲ ಈಗ 5,000 ರೂಪಾಯಿ ಅಂತ ನೋಡಿ ಫ್ರೆಂಡ್ಸ್. ಇಷ್ಟಕ್ಕೆ ಬುಕ್ಸು ಅವರ ಕೊಟ್ಟಿದ್ದಾರೆ. <laughs> ಇದೊಂದು ಚೀಲಕ್ಕೆ ತೊಗೊಂಡಾರೆ 20-30 ರೂಪಾಯಿ ಬುಕ್ಸ್. ಇಷ್ಟು ಬುಕ್ಸ್ ಕೊಟ್ಟಾರೆ ನೋಡಿ. ತೆಗಿಯಲ್ಲ ಹೊರಗಡೆ ಶ್ರೇಯ ನೋಡು,
ಹಾಂ ಹಾಂ, ಮತ್ತಿವೇನೇ ಏನು?
ಏನು ನೋಡು ಹೇಳ್ತಾರಲ್ಲ ಅವ್ರು ಯಾವ್ಯಾವ್ದಕ್ಕೆ ಮಾಡ್ಬೇಕಂತೇಳಿ.
Laboratory record book, laboratory, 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 laboratory.
ಹ್ಞೂ ಹ್ಞೂ ನೋಡಿ, ಇಷ್ಟಕ್ಕೆ 5,000 ರೂಪಾಯಿ ತೊಗೊಂಡಾರ ಫ್ರೆಂಡ್ಸ್. 3 ಸೆಟ್ ಬಟ್ಟೆ ಕೊಟ್ಟಾರ ಅಲ್ಲಿ. 5 ಇದು A4 seat ಕೂಡ ನೋಡಿ ಆ ಥರ ಪ್ಯಾಕ್ ಮಾಡಿ ಕೊಟ್ಟಾರ.
ಇದೇನು?
ಅವೇಂದ ನೋಡು, ಇವು ಅಳ್ಕುಸ್ ರಬ್ಬರ್, ಅಳ್ಕುಸ್ ರಬ್ಬರ. ನಮ್ಮ ಶ್ರೇಯಾಗ ವಿಚಿತ್ರ ಆಗತ್ತಾವ. ಹೈಸ್ಕೂಲ್ ಹುಡುಗಿನ ನಾನು ಈ ಥರ ಎಲ್ಲ ಕೊಟ್ಟಾರ ಇಲ್ಲಿ ಅಂತ. ಅಂದರೆ ಸ್ಕೇಲ್ ಅದೆಲ್ಲ ಕೊಟ್ಟಾರ ನೋಡಿ ಇಲ್ಲಿ. ಸ್ಕೇಲ್
ಅದೇ.
ಹೌದವ ನೋಡು.
ಅದೇ.
ಸುರ್ ಈಚೆ ಹಾಕು ಶ್ರೇಯ.
ಇದು ಯಾರೋ ಚೈಲ್ಡ್.
ನೋಡಿ, ಇದು ಪೆನ್ಸಿಲ್. ಹೌದು ಫ್ರೆಂಡ್ಸ್, ಪೆನ್ಸಿಲ್ ನೋಡಿ ಇಲ್ಲಿ.
ಸ್ಟೆಪ್ಲರ್.
ಹಾಂ, ಸ್ಟೆಪ್ಲೈಸರ್ ಕೊಟ್ಟಾರು.
ಅದ್ರ ಜೊತೆ ಪಿನ್.
ಪಿನ್ನದೊಂದು ಬಾಕ್ಸ್ ಕೊಟ್ಟಾರು.
ಅದ್ರ ಪೆನ್, ಪೆನ್ಸಿಲ್.
ಇದ್ರದ್ದು ಇದು Pen, pencil ಕೊಟ್ಟಾರು.
OXN U.
ಇದೊಂದು ಪೆನ್ ಕೊಟ್ಟಾರ ನೋಡಿ, ಇದರಲ್ಲಿ ಹಾಕಿ.
ಆಹಾ, ನಾನು
ಜಾಮೆಟ್ರಿ ಬಾಕ್ಸ್ ಕೊಟ್ಟಾರ ಕಾಲೇಜ್ಗೆ ಹೋಗೋ ಹುಡುಗಿ, ಹಾಸ್ಕೂಲ್ಗೆ ಹೋಗೋ ಹುಡುಗರಂಗೆ. ನಟರಾಜ್ ಚಿಕ್ಕ ಪಾಪು ಇದು. ಜಾಮೆಟ್ರಿ ಬಾಕ್ಸ್ ಎಲ್ಲ ಕೊಟ್ಟಾರ ನೋಡಿ. ಅಲ್ಲ ಶ್ರೇಯಾ? ಯಜಮಾನ್ರಿ ಇಲ್ಲಿ ಮಕ್ಕೊಂದಾರ ಫ್ರೆಂಡ್ಸ್.
ಖುಷಿ ಆಯ್ತು ನನಗೆ.
ಏಕೆ? ಹೌದಾ?
ಇದು ನೋಡಿ, ಸಮಾಚಾರ.
ನೋಡಿ ಬುಕ್ಸ್ ಯಾವ ಥರ ಯಪ್ಪರೆ.
ಕ್ಲಾಸ್ಮೇಟ್.
ಇನ್ನು ಇವು ಬರೀ ಬುಕ್ಸ್ ಕೊಟ್ಟಾರ ಫ್ರೆಂಡ್ಸ್. ಈಗ ಓದೋ ಬುಕ್ಸ್ ಅಲ್ಲೇ ಅವರೇ ಕೊಡ್ತೀನಿ ಅಂತ ಹೇಳಿದಾರಂತೆ. ತೆಗಿ ತೆಗಿ, ಏನೇಂದ ನೋಡು, ತೆಗೆದ್ಬಿಡು.
ಅಷ್ಟೇ, ಮುಗೀತು.
ಇದು ನೋಡಿ, ಬೈಂಡ್ ಮೊದಲು ಮಾಡಿ ಕೊಟ್ಟಾರ ಫ್ರೆಂಡ್ಸ್.
ಬಾಕ್ಸ್
ಚಿಕ್ಕ ಮಗು, ಇದಕ್ಕೆಲ್ಲ ಬೈಂಡ್ ಸಕ್ಕರೆ ಕೊಟ್ಟಾರ.
ಬೈಂಡ್ ಹಾಕ್ಬೇಕು ನನಗೆ.
ಕಂಪಾಸ್ ಬಾಕ್ಸ್ ಎಲ್ಲ ಕೊಟ್ಟಾರ ನೋಡಿ, ಜಾಮೆಟ್ರಿ ಬಾಕ್ಸು. ಅದೊಂದು ಇದನ್ನೆಲ್ಲ ಹೊತ್ಕೊಂಡು ಹೋಗ್ಲಿಕ್ಕೆ ಅದೊಂದು ಕ್ಯಾರಿ ಬ್ಯಾಗ್ ಚೀಲ ಕೊಟ್ಟಾರು. ಅಲ್ಲಷ್ಟೇ ಅವ್ನ ಬಟ್ಟೆ ಹೊರಗೆ ಚೂರು ತೆಗಿ ಹಂಗೆ ನೋಡಿ. ಹೊಲಿಸ್ಬೇಕು ಫ್ರೆಂಡ್ಸ್, ಬಟ್ಟೆ ಹೊಲಿಸ್ಬೇಕು. ಇನ್ನು ನಾವು ಹೊಲಿಸ್ಲಿಕ್ಕೆ ಹಾಕಬೇಕು. 14ನೇ ತಾರೀಕಿಗೆ ಕಾಲೇಜ್ ಅಂತೂ ಸ್ಟಾರ್ಟ್ ಆಗುತ್ತೆ ಶ್ರೇಯಾಮಂದು. ಈಗ ಇದು ವೈಟ್ ಶರ್ಟು, ಬ್ಲ್ಯಾಕ್ ಪ್ಯಾಂಟು ಹೊಲಿಸ್ಬೇಕು. ಇದು ಒಂದು ಬ್ಲೂ ಕಲರಲ್ಲಿದೆ ಅಂಗಿ ಶರ್ಟು, ಎರಡು ಶರ್ಟು, ಎರಡು ಪ್ಯಾಂಟು. ಇದು ಬೇರೆ, ಇದು ಬೇರೆ, ಒಟ್ಟಿಗೆ 3 ಸೆಟ್. ಇದರಲ್ಲಿ 2 ಸೆಟ್ ಆಗುತ್ತೆ. 2 ಪ್ಯಾಂಟು, 2 ಶರ್ಟು. ಇದರಲ್ಲಿ ಒಂದು ಶರ್ಟು, ಒಂದು ಪ್ಯಾಂಟು. ಇಷ್ಟು ಕೊಟ್ಟಿದ್ದಾರೆ. ಇಷ್ಟಕ್ಕೆ 5,000 ತೊಗೊಂಡಿದ್ದಾರೆ. ಹೌದಲ್ಲ ಶ್ರೇಯಾ? ಇದನ್ನ ತೆಗಿ ನಾನು. A4 seat, ಹಾಂ, A4 seat ನೋಡಿ ಫ್ರೆಂಡ್ಸ್.
ಅದು ಓಪನ್ ಮಾಡಬೇಡ, ಇರಲಿ.
ಓಪನ್ ಮಾಡಲಿ ಅಷ್ಟೇ ನೋಡಿ. A4 seat ನೋಡಿ ಅವ್ರು ಎಷ್ಟು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಶ್ರೇಯಾ ಯಾವುದು ಇಂಜಿನಿಯರಿಂಗ್ ತೊಗೊಂಡಿದ್ದಾಳೆ ಅಂಥೇಳಿ ನಿಮಗೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಹೇಳ್ತೇನೆ.
ಕಾಣಬಾರ್ದು.
ಸ್ವಲ್ಪ ಈಗ ಬಂದೀವಿ, ಸಾಕಾಗಿದೆ. ಸಿಕ್ಕಾಪಟ್ಟೆ ಮಳೆ ಅಂತೂ ಸ್ಟಾರ್ಟ್ ಆಗಿಬಿಟ್ಟಿದೆ. ಸಾಕಾಗಿದೆ, ಯಾಕೋ ಗೊತ್ತಿಲ್ಲ. ಈಗ ಬಂದು ನಮ್ಮ ಶ್ರೇಯಾ ಮನೆ ಸ್ವಲ್ಪ ಅನ್ನ ಮಾಡಿದ್ದಾಳೆ ಊಟಕ್ಕೆ. ಇಲ್ಲಿ ಕಾಣ್ತಿರ್ಬೋದು, ಅನ್ನ ಮಾಡಿದಾಳೆ. ಅವ್ರ ಅಪ್ಪನಿಗೆ ಹೊಟ್ಟೆ ಹಸ್ತಿದೆ ಅಂತೆ. ಪದಾರ್ಥ ಚಪಾತಿ ಇತ್ತು, ಬೇಡ ಅಂತೆ ಅವ್ರಿಗೆ. ಅದಕ್ಕಾಗಿ ಮಳೆ ಅಂತೂ ಫುಲ್ ಇದೆ ಫ್ರೆಂಡ್ಸ್ ಇವತ್ತು. ಸಿಕ್ಕಾಪಟ್ಟೆ ಮಳೆ ಇದೆ ಇಲ್ಲಿ, ಸಿಕ್ಕಾಪಟ್ಟೆ ಮಳೆ ಇದೆ ಇವತ್ತು. ಏನು ಗೊತ್ತಾ, ಅಯ್ಯಪ್ಪರೇ, ನಾನು ಯಾವತ್ತೂ ಹೋಟೆಲ್ಗೆ ಹೋಗ್ತಿರ್ಲಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಬೇಗ ಹೋಗಿದ್ನಲ್ಲ, ಶ್ರೇಯಾ ತುಂಬ ಹೊಟ್ಟೆ ಹಸ್ತಿದೆ ಅಮ್ಮ ಅಂತಂದ್ಲು. ನಾನು ಹೋಟೆಲ್ಗೆ ಹೋಗೋದಿಲ್ಲ ಫ್ರೆಂಡ್ಸ್. ನಾನು ಹೋಟೆಲ್ದ ಊಟ ಅಂದರೆ ಆಗಲಿ ತಿಂಡಿ ಆಗಲಿ ಇಷ್ಟ ಆಗಲ್ಲ ಯಾವಾಗಲೂ. ಅದಕ್ಕೆ ನಾನು ಮನೇಲಿ ಮಾಡ್ತೀನಿ. ಇವತ್ತು ದೋಸೆ ತೊಗೊಂಡೆ, ಅದರೊಟ್ಟಿಗೆ ಒಂದು ಆಲೂಗಡ್ಡೆ ಪಲ್ಯ ಕೊಟ್ಟಿದ್ರು ಫ್ರೆಂಡ್ಸ್. ಅದು ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಎಲ್ಲ ಇರೋದ್ರಿಂದ ಎದೆ ಉರಿತ ಜಾಸ್ತಿ ಆಗುತ್ತೆ. ಅದು ಏನು ಆಲೂಗಡ್ಡೆ ಪಲ್ಯ ಸ್ವಲ್ಪ ತಿಂದಿದ್ನೆಲ್ಲ ಎದೆ ಉರಿತಾ ಇದೆ, ನನಗೆ ಅಷ್ಟೊಂದು ಸಮಾಧಾನ ಇಲ್ಲ ಈಗ.
ಅದಕ್ಕಾಗಿ ಆಮೇಲೆ ನಿಮ್ಮ ಹತ್ರ ಶ್ರೇಯ ಯಾವ ಕ್ಲಾಸ್ ತೊಗೊಂಡ್ಲು ಯಾವುದು ಅಂತೇಳಿ ಹೇಳ್ತೇನೆ ನಿಮಗೆ. ಯಾವುದು ಇಂಜಿನಿಯರಿಂಗ್ ತೊಗೊಂಡಿದ್ದಾಳೆ ಅವಳು, ಸೀಟ್ ಯಾವುದು ಸಿಕ್ಕಿದೆ, ಅವಳು ಬೇಕಾದದ್ದು ಸೀಟ್ ಮಾತ್ರ ಸಿಗಲಿಲ್ಲ, ಮತ್ತು ಇನ್ನೇನು ಮಾಡೋಕ್ಕೆ ಬರಲ್ಲ ಅಂಥೇಳಿ ಬೇರೆದು ತೊಗೊಂಡಿದ್ದಾಳೆ. ಬೇರೆದು ಅವಳಿಗೆ BSc ಯಾವ ಆಕೆ ಏನು ಮಾಡ್ತೀನಿ ಏನು ಬಿಡ್ತೀನಿ ಅಂತ ಹೇಳಿದ್ಲಲ್ಲ, ಅದ್ರ ಬದಲು ಮಾಹಿತಿ ಕೊಡ್ತೀನಿ ಈಗ ಮತ್ತೆ ನಿಮಗೆ. ಫ್ರೆಂಡ್ಸ, ಶ್ರೇಯಾಂದು ಬೆಳಗ್ಗೆಯಿಂದ ಈಗೊಂದು 2 ವಾರದಿಂದ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿತ್ತು. ಯಾಕಂದರೆ ಅವಳನ್ನ BSc ಮಾಡಿಸ್ಬೇಕಾ, BCA ಮಾಡಿಸ್ಬೇಕಾ, ಇಂಜಿನಿಯರ್ ಮಾಡಿಸ್ಬೇಕಾ, ಇದು 3 ಆಪ್ಷನಲ್ಲಿತ್ತು. ಇದರಲ್ಲಿ ಯಜಮಾನ್ರದೇನು ಇಂಜಿನಿಯರ್ ಮಾಡಿಸ್ಬೇಕನ್ನೋ ತುಂಬ ದಿನದಿಂದ ಒಂದು ಆಸೆನಂತ ಹೇಳ್ಬೋದು. ಯಾಕಂದರೆ ಅವರು ಕಲ್ತಿಲ್ಲ, ನಾನು ಅಷ್ಟೊಂದು ಕಲ್ತಿಲ್ಲ. ನಾನು ಅಷ್ಟೋ ಇಷ್ಟೋ ಕಲ್ತೀನಿಲ್ಲ ಅಂತಲ್ಲ, ನಮ್ಮ ಯಜಮಾನ್ರಂತೂ ಹೋಗಿಲ್ಲ, ಅಂಗನವಾಡಿಗೆ ಹೋಗಿಲ್ಲ ಪಾಪ ಅವರು. ಯಾಕಂದರೆ ಈಗ ಮಗಳನ್ನಾದರೂ ಕಲಿಸ್ಬೇಕು ಅನ್ನೋದೊಂದು ಹಠ ಇತ್ತು ಅವ್ರ ಹತ್ರ. ಅದಕ್ಕಾಗಿ ಏನಾಗ್ಬಿಡ್ತು, ಸಡನ್ಲಿ ಸೀಟ್ ಇದು ರ್ಯಾಂಕ ಶ್ರೇಯ ಅಂದು ಸ್ವಲ್ಪ ಜಾಸ್ತಿ ಬಂದ್ಬಿಡ್ತು. ಗೌರ್ಮೆಂಟ್ ಸೀಟ್ ಸಿಗ್ತದೆ, ತುಂಬ ದೂರ ಸಿಗ್ತದೆ ಅನ್ನೋದೊಂದು ಎಲ್ರದ್ದು ಇದ್ದೇ ಇರುತ್ತೆ. ಈಗ ನಮಗೂ ಕೂಡ ಹಾಗೆ ಇತ್ತು. ಮತ್ತು ಗೌರ್ಮೆಂಟ್ ಸೀಟ್ ಸಿಕ್ಕರೆ ಇಂಜಿನಿಯರಿಂಗು ಅಲ್ಲಿ ಹಾಸ್ಟೆಲ್ ಫೀಸು ಕಟ್ಟಬೇಕು ನಾವು. ಮಿನಿಮಮ್ ಹಾಸ್ಟೆಲ್ ಫೀಸ್ ಅಂದರೆ ಈಗ 90ರಿಂದ 1 ಲಕ್ಷದವರೆಗೂ ಹಾಸ್ಟೆಲ್ ಫೀಸ್ ಅದಾವೆ. ತೊಗೊಂಬ ಫೋನ್. ಹಾಸ್ಟೆಲ್ ಫೀಸು ಅಷ್ಟೊಂದು ಅದಾವೆ. ಅವಳ ಕೈಯಾಗ ದುಡ್ಡು ಕೊಡ್ಬೇಕು ನಾವು. ದೊಡ್ಡದು ಮಾಡಿಕೊಡ್ತೀನಿ. ಅದೇ ಹಾಸ್ಟೆಲ್ ಫೀಸು ತುಂಬ ಕಟ್ಟಬೇಕು, ಇವಳು ಕೈಯಲ್ಲಿ ದುಡ್ಡು ಕೊಡಬೇಕು, ಮತ್ತು ನಮ್ಮಿಂದ ದೂರನೂ ಇರಬೇಕು. ಅದಕ್ಕಾಗಿ ಏನು ಮಾಡಿದ್ವಿ ಅಂದರೆ ಬೇಡ ಅಂಥೇಳಿ ಇಲ್ಲೇ ಹತ್ರ ಕಾಲೇಜಲ್ಲಿ, ನಮಗೆ ಇಂಗ್ಲೀಷ್ ಅಷ್ಟೊಂದು ಬರಲ್ಲ ಫ್ರೆಂಡ್ಸ, ಅವಳು ಯಾವುದು ಇಂಜಿನಿಯರಿಂಗ್ ಮಾಡ್ಯಾಳ ಅಂತ ನಿಮ್ಗೆ ತೋರಿಸ್ಬೇಕಂಥೇಳಿ, ಇಲ್ಲ ಹೇಳಬೇಕು ತೋರಿಸ್ಬೇಕು ಹೇಳ್ಬೇಕಂತೇಳಿ ಅವಳ ಹತ್ರ ಫೋನ್ ಇಸ್ಕೊಂಡೆ. ಅದಕ್ಕಾಗಿ ನಾನು ಎಂತ ಮಾಡೋದು ಅಂತೇಳಿ ಅಂದ್ಕೊಂಡ್ವಿ. ಇಷ್ಟು ದಿನ 1.5 ವರ್ಷ ಇವಳು ಹಾಸ್ಟೆಲಲ್ಲಿದ್ಲು ಮೊರಾರ್ಜಿಲಿ. ಆದರೆ ಇಬ್ಬರು ಒಂದೇ ಕಡೆ ಇದ್ರು, ಅಕ್ಕ ತಮ್ಮ, ಮತ್ತು ಅದು ಏನು ಅನ್ನಿಸ್ತಿರ್ಲಿಲ್ಲ. ಈಗ ಬೆಂಗಳೂರು ಆಚೆ ಎಲ್ಲ ಸೀಟ್ ಸಿಕ್ಕರೆ ತುಂಬಾ ಕಷ್ಟ. ಈಗ ನನ್ನ ಗಂಡನ ಅಣ್ಣನ ಮಗಳು ಅಂದರೆ ನಮ್ಮ ಭಾವನ ಮಗಳು ಕೂಡ ಮೈಸೂರಲ್ಲಿದ್ದಾಳೆ. ಹಾಗಾಗಿ ಹಾಗೆ ಸೀಟ್ ಸಿಕ್ಕರೆ ದೂರ ದೂರ ಹೋಗ್ಬೇಕಲ್ಲ ಅನ್ನೋದೊಂದು ಇದು ಇತ್ತು. ದೂರ ದೂರ ಅನ್ನೋಕ್ಕಿಂತ ಒಳ್ಳೆ ಕಾಲೇಜ್ ಸಿಗಬೇಕು, ಅದೆಲ್ಲ ನಮ್ಮ ಲಕ್ ಅಲ್ವಾ, ಅದಕ್ಕೆ ಹಣೆ ಬರನೂ ಸರಿ ಇರಬೇಕು. ಅದಕ್ಕೆ ಬೇಡ ಯಜಮಾನ್ರು, ಇಂಜಿನಿಯರಿಂಗೇ ಬೇಡ, ತಲೆನೋವು ಬಂದಿದೆ ಬೆಳಗ್ಗೆಯಿಂದ. ನನಗೆ ಬಸ್ ಆಗೋದಿಲ್ಲ, ನಂಗೆ ಬಸ್ಸಲ್ಲಿ ತಿರುಗಾಡಿದ್ರೆ ತಲೆ ಸುತ್ತದೆ, ಉಲ್ಟಿ ಸ್ಟಾರ್ಟ್ ಆಗುತ್ತೆ. ಮಳೆ ಜೋರು ಬರ್ಲಿಕ್ಕಾಯ್ತು, ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. ಜೋರು ನಿಮ್ಗೆ ಸೌಂಡ್ ಕೇಳ್ತಿರ್ಬೋದು, ನಾನು ಮಾತಾಡಿದ್ದು ನಿಮಗೆ ಕಾಣೋದಿಲ್ಲ, ಕೇಳಿಸೋದಿಲ್ಲ, ಸಾರಿ ಕಾಣೋದಿಲ್ಲ ಅಂತೀನಿ ನೋಡಿ. ಜೋರು ಬಂತು ಮಳೆ, ಅದಕ್ಕೆ ಒಳಗೆ ಬಂದೆ. ಮಳೆ ಬಿಟ್ಟೇ ಇಲ್ಲ ಇವತ್ತು ಬೆಳಗ್ಗೆಯಿಂದ, ಕಂಟಿನ್ಯೂ ಮಳೆ ಇದೆ ಫುಲ್ಲು ಫ್ರೆಂಡ್ಸ್. ಬಾಗಿಲು ಹಾಕೊಂಡೆ. ಅದಕ್ಕೆ ಈಗ ಎಂತ ಮಾಡೋದಂಥೇಳಿ ಲೈಟ್ ಹಾಕ್ತೀನಿ ಒಂದು ನಿಮಿಷ. ಎಂತ ಮಾಡೋದಂಥೇಳಿ ಯಜಮಾನ್ರು ನಾವು ತಲೆ ಕೆಡಿಸ್ಕೊಂಡು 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 ಕಡೆಗೆ ಏನು ಮಾಡಿದ್ದೀವಿ ಅಂದರೆ, ಬೇಡವೇ ಬೇಡ ಇಂಜಿನಿಯರಿಂಗು ಅಂತೇಳಿ ಡಿಸೈಡ್ ಮಾಡೀವಿ ಫ್ರೆಂಡ್ಸ್. ಡಿಸೈಡ್ ಮಾಡಿ ನಿನ್ನೆ BSc ಹಚ್ಬೇಕಂತೇಳಿ. ಇನ್ನೊಂದೇನು ಗೊತ್ತಾ, ಇದ್ರ ಮುಂದೆ ಹೇಳ್ತೀನಿ ನೋಡಿ. ಈಗ ಒಂದು ವಾರದ ಹಿಂದ್ಗಡೆ ಇಂಜಿನಿಯರಿಂಗ್ ಸೇರಿಸ್ಲಿಕ್ಕೆ ಅಂಥೇಳಿ DD ಬೇಕಿತ್ತು. ನಮ್ಮ ಹತ್ರ ದುಡ್ಡು ಇರಲಿಲ್ಲ. ನಮ್ಮ ಅಮ್ಮರ ಕಡೆ ದುಡ್ಡು ಇಸ್ಕೊಂಡು ಬ್ಯಾಂಕಿಗೆ ಹಾಕಿ DD ಮಾಡಿಸೀವಿ ಈಗ ಒಂದು ವಾರದ ಹಿಂದ್ಗಡೆ. ಅದು ಬಹುಶಃ ಹೇಳಿದ್ದೀನಿ ವಿಡಿಯೋದಲ್ಲಿ ಅನಿಸುತ್ತೆ, ಅಷ್ಟು ನೆನಪಿಲ್ಲ ನನಗೆ. ಆದರೆ DD ಮಾಡಿಸೀವಿ, ಎಲ್ಲ ಮಾಡಿಸೀವಿ. ಕಡೆದು ಅಂದರೆ ಇನ್ನು 2 ದಿನದಲ್ಲಿ ಇವತ್ತು ಹೋಗೋದಿದೆ ಅಂದರೆ ಕೌನ್ಸ್ಲಿಂಗ್ಗೆ ನಿನ್ನೆ ಇಲ್ಲ ಮೊನ್ನೆ ಯಜಮಾನ್ರು ಸಡನ್ಲಿ ಹೋಗಿ DD cancel ಮಾಡ್ಕೊಂಬಂದ್ಬಿಟ್ರು. ಅಲ್ಲೂ 500-600 ರೂಪಾಯಿ ಹೋಗಿಬಿಡ್ತು DD ಮಾಡಲಿಕ್ಕೆ, ಮತ್ತು ಕ್ಯಾನ್ಸಲ್ ಮಾಡಲಿಕ್ಕೆ ದುಡ್ಡು ಹೋಗಿಬಿಡ್ತು. ಅದೊಂದು ತಲೆ ಕೆಟ್ಟ. DD cancel ಯಾವಾಗ ಮಾಡಿದ್ರು ಶ್ರೇಯನಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿ ಕೂತ್ಬಿಟ್ಲು ಮನೆಯಲ್ಲಿ. ಅವಳಿಗೆ ಇಂಜಿನಿಯರಿಂಗ್ ಮಾಡಬೇಕನ್ನೋ ತಲೆಯಲ್ಲಿತ್ತು, ಅದಕ್ಕಾಗಿ ಬೇಜಾರು ಮಾಡ್ಕೊಂಡ್ಲು. ಬೇಡ ಬೇಡ, ಇನ್ನು ದುಡ್ಡು ಹಾಕೋರು ನೀವು, ನಾನು ಬೇಜಾರು ಮಾಡ್ಕೊಂಡು ಏನು ಮಾಡಬೇಕು, ಬೇಡ ಅಂತೇಳಿ ಆಯಿತು BSc ಮಾಡ್ತೀನಿ ಬನ್ನಿ ಅಂತೇಳಿ BScಗೆ ಹೋದ್ಲು ಫ್ರೆಂಡ್ಸ್. BScಗೆ ಹೋದ್ಲು. PPC college, Udupi PPC ಕಾಲೇಜಲ್ಲಿ ನಮ್ಮ ದನಿಯರ್ ಪ್ರಿನ್ಸಿಪಲ್ ಇದ್ದರು. ಪಾಪ ಅವರು ಈಗ ಬಂದಿರೋಂಥ ಪ್ರಿನ್ಸಿಪಲ್ ಒಟ್ಟಿಗೆ ಮಾತಾಡಿ ಎಲ್ಲ ಮಾಡಿ ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋದ ತಕ್ಷಣ ಶ್ರೇಯಾ ಏನು ಮಾಡಿಬಿಟ್ಲು, ಸೀಟಿದೆ ಅಡ್ಮಿಷನ್ ಮಾಡ್ಕೊಳ್ಳಿ ಅಂದರು. ಇಲ್ಲ, ನಾ ಇನ್ನೊಂದು 2 ದಿನ ಬಿಟ್ಟು ಬರ್ತೇನೆ ಅಂತೇಳಿ ಬಂದುಬಿಟ್ಲು ಮನೆಗೆ. ಅಲ್ಲಿ ಕೂಡ ಅಲ್ಲೂ ಬಂದು ನಮ್ಗೆ ಆವಾಗಲೇ ಗೊತ್ತಾಯಿತು ಅವಳಿಗೆ ಇಷ್ಟ ಇಲ್ಲ ಅಂಥೇಳಿ. ಮತ್ತು BCA ಹಚ್ತೀನಿ ಅಂದ್ಲು. ಅದಕ್ಕೆ ಯಜಮಾನ್ರಿಗೆ ಅದು ಅವ್ರಿಗೂ ಇಂಟ್ರೆಸ್ಟ್ ಇಲ್ಲ ಹಚ್ಚಲಿಕ್ಕೆ. ಅವಳು ಇಂಜಿನಿಯರ್ ಮಾಡಿಸ್ಬೇಕನ್ನೋದು ಅವ್ರ ತಲೆಯಲ್ಲಿ, ಕಂಪ್ಯೂಟರ್ ಸೈನ್ಸ್ ಮಾಡಿಸ್ಬೇಕನ್ನೋದಿತ್ತು, ಅದು ಸೀಟ ಸಿಗಲಿಲ್ಲ ಫ್ರೆಂಡ್ಸ. ಹಾಗಾಗಿ ಏನೇನಾಗಿ ಕಡೆಗೆ ಮತ್ತೆ ನಿನ್ನೆ ಇಡೀ ದಿನ ನಮ್ಮಮ್ಮಾರು ಒಂದು ಸ್ವಲ್ಪ ಬೈದ್ಬಿಟ್ರು. ಅವಳು ಇಂಜಿನಿಯರ್ ಮಾಡ್ತೀನಿ ಅಂತೇಳಿ ಅವಳಿಗೆ ಇಂಟ್ರೆಸ್ಟ್ ಇದ್ದದ್ದು ಮಾಡಿಸೋದು ಬಿಟ್ಟು ನೀವು ಬೇರೆ ಬೇರೆ ಯಾಕೆ ಮಾಡಿಸ್ತೀರಿ ಅಂತ ಬೈಯುವಾಗ ಮತ್ತೆ ನಿನ್ನೆ ರಿಪೀಟ್ ಹೋಗಿ DD ಮಾಡಿಸಿ, ನಿನ್ನೆ ಒಂದು ದಿನ ಇಡೀ ನಂಗೆ ಅದಾಗಿದೆ. DD ಮಾಡಿಸಿ ಎಲ್ಲ ಮಾಡಿಸಿ ಮತ್ತೆ ಬಂದೀವಿ ಫ್ರೆಂಡ್ಸ. ಇವತ್ತು ಬೆಳಗ್ಗೆ 6:45ಗೆ ಹೋದೆ. ಹೋಗುವಾಗ ಚೂರು ವಿಡಿಯೋ ಮಾಡಿದೆ. ನಾನು ಅಲ್ಲಿ ನಿಟ್ಟೆ ಕಾಲೇಜಿಗೆ ಹೋದ್ಮೇಲೆ ಮಾಡ್ಕೋಬೇಕಂದೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಜನ, ರಶ್ಶು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ನನಗೆ ಬಸ್ಸಲ್ಲಿ ಹೋಗಿದ್ನೆಲ್ಲ, ಬಸ್ ಒಂದು ಆಗೋದಿಲ್ಲ ಅಂತ ಹೇಳಿದೆ. ಸಿಕ್ಕಾಪಟ್ಟೆ ತಲೆನೋವು, ತಲೆ ಸುತ್ತು ಬರೋದು, ಉಲ್ಟಿ ಆದಂಗೆ ಆಗೋದು, ಸಿಕ್ಕಾಪಟ್ಟೆ ಜೋರಾಗಿಬಿಡ್ತು. ನಮ್ಮ ಮನೆಯವ್ರು ಬಂದಿದ್ದಿಲ್ಲ, ನಾನು ಶ್ರೇಯ ಇಬ್ಬರು ಹೋಗಿದ್ವಲ್ಲ, ಅದಕ್ಕಾಗಿ ವಿಡಿಯೋ ಮಾಡ್ಕೊಳ್ಳಿಕ್ಕೂ ಆಗಲಿಲ್ಲ, ಎಲ್ಲಿ ಏನೂ ಆಗಲಿಲ್ಲ. ಸೀದಾ ಮನೆಗೆ ಬಂದುಬಿಟ್ಟೆ. ಈಗ ಮ್ಯಾಟ್ರಿಗೆ ಬರ್ತೀನಿ. ಶ್ರೇಯಾ ಮಾಡಿರೋದು ಯಾವುದಂದರೆ ಎಲೆಕ್ಟ್ರಾನಿಕ್ಸ್ VLSI designing ಇದು ಡಿಸೈನ್ಸ್ ಮತ್ತು ಆ್ಯಂಡ್ ಟೆಕ್ನಾಲಜಿ ನೋಡಿ, VLSI design and technology. Shreya ಈ ಇಂಜಿನಿಯರಿಂಗ್ ಮಾಡಿದಾಳೆ ಈಗ, ಅಂದರೆ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಫೈನಲಿ ಆಯಿತು ಈಗ. ಅದನ್ನು ಮಾಡಿದ್ಲು. ಕಂಪ್ಯೂಟರ್ ಸೈನ್ಸ್ ಮಾಡಬೇಕಂದ್ರೆ ಕಂಪ್ಯೂಟರ್ ಸೈನ್ಸ್ಗೆ ಇದು, ಯಾಕಂದರೆ ಇವಳು ಹೋಗೋ ಕಾಲೇಜು ಆಟೋನಮಸ್ ಕಾಲೇಜು, ಅವ್ರದ್ದೇ ಬುಕ್ಸು ಅವ್ರದ್ದೇ ಎಲ್ಲ ಇರುತ್ತೆ. ತುಂಬಾ ಫೀಸ್ ಇದೆ, ಸಿಕ್ಕಾಪಟ್ಟೆ ಫೀಸ್ ಇದೆ. ಅದಕ್ಕಾಗಿ ಮತ್ತು ಇವಳದು ರ್ಯಾಂಕ್ ಸ್ವಲ್ಪ ಅಲ್ಲಿಯೂ ಕೂಡ ಎಂಟ್ರೆನ್ಸ್ ಎಕ್ಸಾಮ್ ಅಂತಿರ್ತಾವೆ, ಬರೆದಿದ್ಲು, ಅಲ್ಲೂ ಕೂಡ ಸ್ವಲ್ಪ ಮಾರ್ಕ್ಸ್ ಕಮ್ಮಿ ಬಂದಿತ್ತು ಇವಳದು. ಅದಕ್ಕಾಗಿ ಆಲ್ರೆಡಿ ಎಲ್ಲ ಸೀಟು ಆಲ್ಮೋಸ್ಟ್ ಖಾಲಿಯಾಗಿದ್ದು. ಇನ್ನೂ ತುಂಬ ದಿನ ಇದೆ ಕೌನ್ಸ್ಲಿಂಗು. ಈಗ ಆಲ್ಮೋಸ್ಟ್ ಬೇಡವಾದದ್ದು ಅಂದರೆ ಮೆಕ್ಯಾನಿಕ್ಕು ಮತ್ತು ಸಿವಿಲು ಇವೆಲ್ಲ ಅದಾವೆ, ಹೌದವು. ಇನ್ಫಾರ್ಮೇಷನ್ ಸೈನ್ಸ್ ಅದು ಐತಿ, ಮತ್ತು ಅಡ್ವಾನ್ಸ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಅಂಥೇಳಿ ಅದು ಐತಿ, ಅದು ಇದೆ. ಅದೆಲ್ಲ ಇವಳಿಗೆ ಇಂಟ್ರೆಸ್ಟ್ ಇರಲಿಲ್ಲ. ಇದ್ದದ್ದು ಕಂಪ್ಯೂಟರ್ ಆ್ಯಂಡ್ ಕಮ್ಯುನಿಕೇಷನ್ ಮಾಡ್ತೀನಿ ಅಂದ್ಲು. ಒಂದೇ ಒಂದು ಸೀಟ್ ಇತ್ತು. ಇವಳು ಮುಂದ್ಗಡೆ ಇವಳು ಫ್ರೆಂಡೇ ಇದ್ಲು, ಒಂದೇ ಕಾಲೇಜಲ್ಲಿ ಓದಿದ್ರು, ಅವಳು ಒಂದೇ ಸೀಟ್ ಇತ್ತು, ತೊಗೊಂಡ್ಲು. ಹಾಗೆ ಕಂಪ್ಯೂಟರ್ ಸೈನ್ಸ್ ಸೈಬರ್ ಸೆಕ್ಯೂರಿಟಿ ಮಾಡ್ತೀನಿ ಅಂದ್ಲು ಫ್ರೆಂಡ್ಸ್, ಅದು ಕೂಡ ಇತ್ತು. ಅದ್ರದ್ದು ಫೀಸ್ ಸಿಕ್ಕಾಪಟ್ಟೆ ಇತ್ತು, ಬಿಟ್ಲು. ಮತ್ತು ಇದು ALI ಇತ್ತು, ಅದಕ್ಕೂ ಜಾಸ್ತಿನೇ ಫೀಸ್ ಇದೆ. ಜಾಸ್ತಿ ಅಂದರೆ ನಮಗೆ ವರ್ಷಕ್ಕೆ ಮಿನಿಮಮ್ ಏನಿಲ್ಲ ಅಂದ್ರೆ 5 ಲಕ್ಷದವರೆಗೆ ಬರ್ತಿತ್ತು ಅದು. ಅದಕ್ಕೆ ನಾವು ನಮ್ದು ನಾವು ನೋಡ್ಕೋಬೇಕಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಬೇಡ ಅಂಥೇಳಿ ಇದು VLSI designs and technology ಇದನ್ನು ಮಾಡಿದಾಳೆ. ಇದಕ್ಕೆ ಮಿನಿಮಮ್ ವರ್ಷಕ್ಕೆ 2.5 ಲಕ್ಷ, 4 ವರ್ಷ ಅಲ್ಲ ಮೇಡಮ್ ಅವರೇ. ಅವಳಿಗೆ ಈಗ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಈ ಥರ ಆಗಿದೆ ಫ್ರೆಂಡ್ಸ. ಇದನ್ನು ಹಚ್ಚಿ ಬಂದಿದ್ದೇವೆ ಇವತ್ತು. ಮತ್ತು ಸಹ ನನಗಂತೂ 2 ದಿನ ಇದೇ ಥರ ಏನೋ ಒಂದು ತಲೆ ಭಾರ ಆಗೋದು ಈ ಥರ ಆಗಿಬಿಡುತ್ತೆ ನಂಗೆ ಬಸ್ಸಿಗೆಲ್ಲ ಹೋಗಿ ಬಂದರೆ. ಅದಕ್ಕೆ ನಂಗೆ ನನ್ನ ಪರಿಸ್ಥಿತಿ ನಮ್ಮ ಯಜಮಾನ್ರು ಅರ್ಥ ಮಾಡ್ಕೊಂಡದಕ್ಕೆ ನನಗೆ ಪ್ರೈವೇಟ್ ಬಸ್ಸಿಗೆ ಕಳಿಸ್ತಾರೆ. ಕಳಿಸ್ಬೇಕಾದ್ರೂ ಎಷ್ಟೊಂದು ಬೈದಿರ್ತಾರೆ, ನಾ ಅಲ್ಲಿಂದ ಬರ್ಬೇಕಾದ್ರೆ ಬೈತಾರೆ, ಎಷ್ಟೋ ಪ್ರೈವೇಟ್ ಬಸ್ಸಿಗೆ ದುಡ್ಡು ಕೊಡಬೇಕು ಹಾಗೆ ಹೀಗೆ ಅಂತೇಳಿ. ಆದರೆ ನಂಗೆ ಆಗೋದಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಇದೆಲ್ಲ ತಲೆ ಭಾರ ಉಲ್ಟಿ ಆದಂಗೆ ಆಗುತ್ತೆ, ಆದರೆ ಆಗಲ್ಲ, ತುಂಬಾ ಪ್ರಾಬ್ಲಮ್ ಆಗುತ್ತೆ ನನಗೆ.
ಮತ್ತು ಬೆನ್ನೊಂದು ಸಿಕ್ಕಾಪಟ್ಟೆ ನೋವು ಇದೆ ನನಗೆ. ಒಂದು 2020ರಿಂದ ಸಿಕ್ಕಾಪಟ್ಟೆ ಬೆನ್ನು ಇದೆ. ಬೆನ್ನು ಆಪ್ರೇಷನ್ ಹೇಳಿದಾರಲ್ಲ, ಅದಕ್ಕೆ ಕೂತ್ಕೊಳ್ಳಿಕ್ಕಾಗಲ್ಲ. ಅರ್ಧ ಗಂಟೆ ಅಷ್ಟೇ ಕೂತ್ಕೋತೀನಿ, ಅದ್ರ ಮೇಲೆ ಕೂತ್ಕೊಳ್ಳಿಕ್ಕೆ ನನ್ನ ಕೈಲೇ ಆಗಲ್ಲ. ಅದಕ್ಕಾಗಿ ಇಷ್ಟೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ಅದಕ್ಕೆ ನಾನು ಪ್ರೈವೇಟ್ ಬಸ್ಸಿಗೆ ಹೋಗ್ತೇನೆ. ಆದರೂ ಹೋಗಬಾರ್ದು, ಆದರೆ ಏನು ಮಾಡೋದು, ಎಲ್ಲರೂ ಗೌರ್ಮೆಂಟ್ ಬಸ್ ಫ್ರೀ ಇದೆ ಹೋಗಬೇಕಲ್ಲ ಅಂತಾರೆ, ಹೋಗಲಿಕ್ಕೆ ಆಗಲ್ಲ ಫ್ರೆಂಡ್ಸ. ಅದಕ್ಕಾಗಿ ಈಗ ಇಷ್ಟೆಲ್ಲ ಆಗಿದೆ. ಈ ಇಂಜಿನಿಯರಿಂಗ್ ಮಾಡಿದ್ದಾಳೆ. ಮತ್ತು ಈಗ ಇನ್ನು ಓದು ಬಿಡು ಜವಾಬ್ದಾರಿ ಅವಳದು ಫ್ರೆಂಡ್ಸ್. ನಾವು ಹೇಳೋದಿತ್ತು ಹೇಳ್ತೀವಿ ಅಲ್ವಾ. ಈಗ ಇದು ಹೇಗಿದೆ ಇಂಜಿನಿಯರಿಂಗ್ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ಇವತ್ತೇನಿಲ್ಲ, ಇದೇ ಬರುತ್ತೆ ಅಷ್ಟೇ. ನಾನು ಇವತ್ತೇನೂ ರೆಸಿಪಿನೂ ಮಾಡಿಲ್ಲ, ಏನೂ ಇಲ್ಲ. ಹಾಗಾಗಿ ಇವತ್ತೇನೂ ಅಡುಗೆ ಕೂಡ ಮಾಡಲ್ಲ. ನಿನ್ನೆ ಹರವೆ ಸೊಪ್ಪು ಮಾಡಿದೆ, ಅದೇ ಹರವೆ ಸೊಪ್ಪಿದೆ, ಅದಕ್ಕೆ ಸ್ವಲ್ಪ ಅನ್ನ ಮಾಡಿಬಿಡ್ತೀವಿ, ಬೇರೆ ಏನೂ ಮಾಡಲ್ಲ. ನನಗಂತೂ ಆಗ್ತಾಯಿಲ್ಲ. ಶ್ರೇಯ ಈಗ ಕಸ ಗುಡಿಸಿ ದೇವರಿಗೆ ದೀಪ ಎಲ್ಲ ಹಚ್ತಾ ಇದ್ದಾಳೆ. ಇನ್ನು ಬೇರೆ ಬೇರೆ ಕೆಲಸಗಳದಾವ ಫ್ರೆಂಡ್ಸ. ಬುಕ್ಸ್ ಅಂತೂ ತೋರಿಸಿದೆ ಆವಾಗಲೇ, ಆಕೆ ಅದನ್ನೇ ಹೇಳ್ತಾ ಇದ್ದಾಳೆ, ನನಗೆ ಹಾಸ್ಪಿಟ್ಲ್ಗೆ ಹೋಗೋರಂಗೆ ಬುಕ್ಸ್ ಕೊಟ್ಟಿದ್ದಾರೆ ಅಂತ ನಗ್ತಾ ಇದ್ದಾಳೆ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ.